ನಮಸ್ಕಾರ. ಬನ್ನಿ, ಇವತ್ತು ನಾವು ನಮ್ಮ ಭಾರತೀಯ ಸಮಾಜವನ್ನೇ ಬದಲಾಯಿಸಿದ ಕೆಲವು ಮಹತ್ವದ ಸಾಮಾಜಿಕ ಸುಧಾರಣಾ ಚಳುವಳಿಗಳ ಬಗ್ಗೆ ಮಾತಾಡೋಣ. ಇದು ಕೇವಲ ಇತಿಹಾಸದ ಪಾಠ ಅಷ್ಟೇ ಅಲ್ಲ, ನಮ್ಮ ಇವತ್ತಿನ ಸಮಾಜದ ಅಡಿಪಾಯ ಹೇಗೆ ಬಂತು ಅಂತ ಅರ್ಥ ಮಾಡ್ಕೊಳ್ಳುವ ಒಂದು ಪ್ರಯತ್ನ. ನೋಡಿ, ಈ ಪ್ರಶ್ನೆ ಯಾಕೆ ತುಂಬಾನೇ ಮುಖ್ಯ ಅಂದ್ರೆ, ಇವತ್ತು ನಮ್ಗೆಲ್ಲ ತುಂಬಾ ಸಿಂಪಲಾಗಿ ಸಿಕ್ಕಿರೋ ಹಕ್ಕುಗಳು ಒಂದು ಕಾಲದಲ್ಲಿ ಹೋರಾಟ ಮಾಡಿ ಗೆಲ್ಲಬೇಕಾದ ಕನಸುಗಳಾಗಿದ್ವು. ಆ ಹೋರಾಟ ಯಾಕೆ ಅಷ್ಟು ಅವಶ್ಯಕ ಆಗಿತ್ತು ಅಂತ ತಿಳ್ಕೋಬೇಕಾದ್ರೆ ನಾವು ಮೊದಲು ಅಂದಿನ ಕಾಲದ ಕೆಲವು ಕಠೋರ ಸತ್ಯಗಳನ್ನ ನೋಡ್ಬೇಕು. ಊಹಿಸಿಕೊಳ್ಳಿ, ಒಂದು ಕಾಲದಲ್ಲಿ ನಮ್ಮ ಸಮಾಜ ಹೇಗಿತ್ತು ಅಂದ್ರೆ, ಜಾತಿಯ ಹೆಸರಿನಲ್ಲಿ ಮನುಷ್ಯರನ್ನೇ ಬೇರೆ ಮಾಡಲಾಗ್ತಿತ್ತು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಬೇಡ, ಸ್ವಾತಂತ್ರ್ಯ ಬೇಡ ಅಂತ ಕಟ್ಟಿಹಾಕಲಾಗಿತ್ತು. ಅಷ್ಟೇ ಅಲ್ಲ, ವರದಕ್ಷಿಣೆ, ಬಾಲ್ಯವಿವಾಹದಂತಹ ಅದೆಷ್ಟೋ ಕೆಟ್ಟ ಪದ್ಧತಿಗಳು ಸಮಾಜವನ್ನೇ ಆವರಿಸಿಕೊಂಡಿದ್ವು. ಇದೆಲ್ಲದರ ವಿರುದ್ಧವೇ ಸುಧಾರಣೆಯ ಹೋರಾಟ ಶುರುವಾಗಿದ್ದು. ಈ ತರದ ಸಾಮಾಜಿಕ ಸಮಸ್ಯೆಗಳಿದ್ದಾಗ ಬದಲಾವಣೆಯನ್ನೋದು ಅನಿವಾರ್ಯವಾಗಿತ್ತು. ಹಾಗಿದ್ರೆ ಈ ಹೊಸ ಸಮಾಜವನ್ನ ಕಟ್ಟೋಕೆ ನಡೆದ ಹೋರಾಟ ಹೇಗಿತ್ತು, ಅದ್ರ ಬಗ್ಗೆನೇ ಈಗ ನಾವು ನೋಡೋಣ. ಹಾಗಾದ್ರೆ ಈ ಸಾಮಾಜಿಕ ಸುಧಾರಣಾ ಚಳುವಳಿ ಅಂದ್ರೆ ನಿಖರವಾಗಿ ಏನು? ಇದು ಸುಮ್ನೆ ರಸ್ತೆ ಇಳಿದು ಪ್ರತಿಭಟನೆ ಮಾಡೋದು ಅಷ್ಟೇನಾ? ಖಂಡಿತ ಇಲ್ಲ. ಇದು ಸಮಾಜದ ತಪ್ಪುಗಳನ್ನ ಸರಿಪಡಿಸಿ, ತಾರತಮ್ಯವನ್ನ ಕಿತ್ತೊಗೆದು ಜನರ ಮನಸ್ಥಿತಿಯಲ್ಲೇ ಬದಲಾವಣೆ ತರೋ ಒಂದು ನಿರಂತರ ಪ್ರಕ್ರಿಯೆ. ಇದರ ಮೂಲ ಉದ್ದೇಶವೇ ಮಾನವೀಯತೆಯನ್ನ ಬಲಪಡಿಸೋದು. ಒಂದು ಚಳುವಳಿ ಯಶಸ್ವಿಯಾಗೋಕೆ ಒಂದ್ ರೀತಿಯ ಫಾರ್ಮ್ಯುಲಾ ಇರುತ್ತೆ. ಮೊದಲು ಜನರಲ್ಲಿ ಅರಿವು ಮೂಡಿಸೋದು, ಆಮೇಲೆ ಒಬ್ಬ ನಾಯಕ ಮುಂದೆ ನಿಂತು ಎಲ್ಲರನ್ನೂ ಒಟ್ಟಿಗೆ ಸೇರ್ಸೋದು, ಶಿಕ್ಷಣದ ಮೂಲಕ ಜ್ಞಾನ ನೀಡಿ ಕೊನೆಗೆ ಕಾನೂನನ್ನೇ ಬದಲಾಯಿಸಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕೋದು. ನಾವು ಮುಂದೆ ನೋಡೋ ಎಲ್ಲ ಸುಧಾರಕರ ಹೋರಾಟದಲ್ಲೂ ಈ ಹಂತಗಳನ್ನ ಗಮನಿಸಬಹುದು. ಈಗ ಬರೋಣ ಅಸಲಿ ಕಥೆಗೆ. ಈ ಬದಲಾವಣೆಯ ಬೆಂಕಿಯನ್ನ ಮೊದಲಿಗೆ ಹಚ್ಚಿದ ಆ ಹೀರೋಗಳು ಯಾರು? ಅಂದಿನ ಸಮಾಜದ ತಪ್ಪುಗಳನ್ನ ನೇರವಾಗಿ ಪ್ರಶ್ನಿಸಿದ ಆ ಮಹಾನ್ ವ್ಯಕ್ತಿಗಳನ್ನ ಈಗ ಪರಿಚಯ ಮಾಡ್ಕೊಳ್ಳೋಣ. ಮೊದಲಿಗೆ ರಾಮಕೃಷ್ಣ ಪರಮಹಂಸರು ಮತ್ತು ಅವರ ಶಿಷ್ಯ swami vivekananda ರು. ಇವರ ಹೆಸರುಗಳನ್ನ ನಾವೆಲ್ಲರೂ ಕೇಳಿರ್ತೀವಿ, ಆದರೆ ಇವರ ಆಧ್ಯಾತ್ಮಿಕ ಚಿಂತನೆಗಳು ಸಮಾಜ ಸುಧಾರಣೆಗೆ ಎಷ್ಟು ದೊಡ್ಡ ಕೊಡುಗೆ ನೀಡಿವೆ ಗೊತ್ತಾ? ಅವರ ಫೋಕಸ್ ತುಂಬಾನೇ ಸ್ಪಷ್ಟವಾಗಿತ್ತು. ಧರ್ಮ ಅಂದ್ರೆ ಕಟ್ಟುಪಾಡು, ಸಂಕುಚಿತತೆ ಅಲ್ಲ, ಅದು ಮಾನವೀಯತೆ ಅಂತ ಸಾರಿದ್ರು. ಮಾನವನ ಸೇವೆಯೇ ಮಾಧವನ ಸೇವೆಯನ್ನೋ ಅವರ ಮಾತು ಸಮಾಜ ನೋಡೋ ದೃಷ್ಟಿಯನ್ನೇ ಬದಲಾಯಿಸಿತು. ಜೊತೆಗೆ ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು ಅಂತ ಅವರು ಬಲವಾಗಿ ವಾದಿಸಿದ್ರು. ಈಗ ನಾವು ಮಾತಾಡೋದು ಇನ್ನೊಬ್ಬ ಕ್ರಾಂತಿಕಾರಿ ವ್ಯಕ್ತಿ ಬಗ್ಗೆ, ಶೋಷಿತರ, ದಮನಿತರ ಧ್ವನಿಯಾಗಿದ್ದ jyotirao phule. ಆ ಕಾಲದಲ್ಲೇ ಜಾತಿ ವ್ಯವಸ್ಥೆಯ ಬುಡವನ್ನೇ ಅಲ್ಲಾಡಿಸಿದ್ರು ಅಂದ್ರೆ ಯೋಚನೆ ಮಾಡಿ. ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆದ ಮೊದಲ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಇವರು ಒಬ್ರು. ಅದು ಅಂದು ದೊಡ್ಡ ಕ್ರಾಂತಿಯೇ ಸರಿ. ಅಷ್ಟೇ ಅಲ್ಲ, ಸತ್ಯಶೋಧಕ ಸಮಾಜವನ್ನ ಸ್ಥಾಪಿಸಿ ಜಾತಿ ತಾರತಮ್ಯದ ವಿರುದ್ಧ ಜನರನ್ನ ಒಗ್ಗೂಡ್ಸಿದ್ರು.
ಇನ್ನೊಬ್ಬ ದಿಟ್ಟ ಸುಧಾರಕ ಈಶ್ವರಚಂದ್ರ ವಿದ್ಯಾಸಾಗರ್. ಸಾಮಾಜಿಕ ಬದಲಾವಣೆಗಾಗಿ ಇವರು ಕೊಟ್ಟ ಕೊಡುಗೆ, ಅದ್ರಲ್ಲೂ ಮಹಿಳೆಯರ ಹಕ್ಕುಗಳಿಗಾಗಿ ಇವರು ಮಾಡಿದ ಹೋರಾಟ ನಿಜಕ್ಕೂ ದೊಡ್ಡದು. ವಿದ್ಯಾಸಾಗರರು ಬಾಲ್ಯ ವಿವಾಹದಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ಧೈರ್ಯವಾಗಿ ಧ್ವನಿಯೆತ್ತಿದ್ರು. ಹೆಣ್ಮಕ್ಕಳಿಗೂ ಶಿಕ್ಷಣ ಪಡೆಯೋ ಸಂಪೂರ್ಣ ಹಕ್ಕಿದೆ ಅಂತ ವಾದಿಸಿ ಅದಕ್ಕಾಗಿ ಕೆಲಸ ಮಾಡಿದ್ರು. ಸಮಾಜದ ಯಾವುದೇ ತಪ್ಪು ಸಂಪ್ರದಾಯವನ್ನು ಅವರು ಸುಮ್ನೆ ಅಪ್ಕೊಳ್ಳುತ್ತಿರ್ಲಿಲ್ಲ, ನೇರವಾಗಿ ಪ್ರಶ್ನಿಸುತ್ತಿದ್ರು. ಹೀಗೆ 19ನೇ ಶತಮಾನದಲ್ಲಿ ಶುರುವಾದ ಈ ಕಿಡಿ 20ನೇ ಶತಮಾನಕ್ಕೆ ಬರುವಷ್ಟರಲ್ಲಿ ದೊಡ್ಡ ಜ್ವಾಲೆಯಾಗಿತ್ತು. ಯಾಕಂದ್ರೆ ಈ ಹೊತ್ತಿಗೆ ಸಾಮಾಜಿಕ ಸುಧಾರಣೆಯ ಹೋರಾಟ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಜೊತೆ ಒಂದಾಗಿತ್ತು. ಈ ಹಂತದಲ್ಲಿ mahatma gandhiಯವರ ಪಾತ್ರ ತುಂಬಾನೇ ದೊಡ್ಡದು. ಯಾಕಂದ್ರೆ ಅವರು ಬರೀ ರಾಜಕೀಯ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ಲಿಲ್ಲ, ಅವರು ಒಬ್ಬ ಶ್ರೇಷ್ಠ ಸಮಾಜ ಸುಧಾರಕರೂ ಆಗಿದ್ರು. ಅವರ ಸತ್ಯಾಗ್ರಹ ಅನ್ನೋ ಅಸ್ತ್ರ ಬರೀ ಬ್ರಿಟಿಷರ ವಿರುದ್ಧ ಇರ್ಲಿಲ್ಲ, ನಮ್ಮ ಸಮಾಜದೊಳಗಿದ್ದ ಅಸ್ಪೃಶ್ಯತೆಯಂತಹ ರೋಗದ ವಿರುದ್ಧವೂ ಇತ್ತು. ಅವರ ಪ್ರಕಾರ ನಿಜವಾದ ಸ್ವರಾಜ್ಯ ಅಂದ್ರೆ ಅದು ಹಳ್ಳಿಗಳು ಉದ್ಧಾರ ಆದಾಗ, ಸಮಾಜದ ಕೊನೆಯ ವ್ಯಕ್ತಿಗೂ ನ್ಯಾಯ ಸಿಕ್ಕಾಗ ಮಾತ್ರ ಸಾಧ್ಯ. ಇನ್ನು ಸಮಾನತೆಯ ಹೋರಾಟದ ಮಾತು ಬಂದಾಗ dr. BR. Ambedkar ಅವರ ಹೆಸರನ್ನ ಬಿಡೋಕೆ ಸಾಧ್ಯವೇ ಇಲ್ಲ. ಅವರು ಈ ಹೋರಾಟಕ್ಕೆ ಒಂದು ಬೌದ್ಧಿಕ ಮತ್ತು ಕಾನೂನಿನ ಶಕ್ತಿಯನ್ನೇ ತುಂಬಿದ್ರು. ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ವಿರುದ್ಧ ಸಮಗ್ರವಾಗಿ ಹೋರಾಡಿದ್ರು. ಅದೇ ಅವರ ಅತಿದೊಡ್ಡ ಕೊಡುಗೆ ಅಂದ್ರೆ ಇಷ್ಟು ವರ್ಷಗಳ ಹೋರಾಟದ ಫಲ ಏನ್ ಆಗಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟ ರೂಪ ಕೊಟ್ಟಿದ್ದು. ನಮ್ಮ ಸಂವಿಧಾನದ ಮೂಲಕ ಸಮಾನತೆಯನ್ನ ಪ್ರತಿಯೊಬ್ಬರ ಹಕ್ಕಾಗಿ ಮಾಡಿದ ಕೀರ್ತಿ ಅವರಿಗೆ ಸಲ್ಬೇಕು. ಹೌದು, ಇಷ್ಟೆಲ್ಲ ಹೋರಾಟ, ತ್ಯಾಗ ಇದೆಲ್ಲ ಕೊನೆಗೇನಾಯ್ತು? ಅದು ನಮ್ಮ ದೇಶದ ಕಾನೂನಾಗಿ ಹೇಗೆ ಬದಲಾಯಿತು ಅನ್ನೋದನ್ನ ನೋಡೋಣ ಬನ್ನಿ. ಇದು ಈ ಚಳವಳಿಗಳ ನಿಜವಾದ ಗೆಲುವು. ನೋಡಿ, 1929ರಲ್ಲೇ ಬಾಲ್ಯ ವಿವಾಹಕ್ಕೆ ಬ್ರೇಕ್ ಹಾಕೋ ಕಾನೂನು ಬಂತು. ಆಮೇಲೆ 1950ರಲ್ಲಿ ನಮ್ಮ ಸಂವಿಧಾನ ಬಂದಾಗ ಅಸ್ಪೃಶ್ಯತೆಯನ್ನೇ ಕಾನೂನುಬಾಹಿರ ಮಾಡಲಾಯಿತು. ಮುಂದೆ 1961ರಲ್ಲಿ ವರದಕ್ಷಿಣೆ ಅನ್ನೋ ಪಿಡುಗುಗೂ ಕಾನೂನಿನ ಕಡಿವಾಣ ಬಿತ್ತು. ಇದೆಲ್ಲ ಆ ಹೋರಾಟದ ನೇರ ಗೆಲುವುಗಳು. ಈ ಎಲ್ಲ ಚಳುವಳಿಗಳ ಸಾರವನ್ನೇ ಹಿಡಿದಿಡುವ ಒಂದು ವಾಕ್ಯ ನಮ್ಮ ಸಂವಿಧಾನದಲ್ಲಿದೆ. ಅದುವೇ ವಿಧಿ 15. ಇದರರ್ಥ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಯಾವುದೇ ಕಾರಣಕ್ಕೂ ತಾರತಮ್ಯಕ್ಕೆ ಜಾಗವಿಲ್ಲ ಅಂತ. ಇದು ಆ ಮಹಾನ್ ಸುಧಾರಕರಿಗೆ ಸಿಕ್ಕ ದೊಡ್ಡ ಗೌರವ. ಸರಿ, ಹಾಗಾದ್ರೆ ಎಲ್ಲ ಸರಿ ಹೋಯ್ತಾ? ಚಳುವಳಿಗಳೆಲ್ಲ ಮುಗ್ದುಹೋಯ್ತಾ? ಖಂಡಿತ ಇಲ್ಲ. ಹೋರಾಟ ಇವತ್ತಿಗೂ ನಡೀತಾನೇ ಇದೆ. ಆದ್ರೆ ಅದರ ರೂಪ ಬದಲಾಗಿದೆ ಅಷ್ಟೇ. ಒಂದು ಕಾಲದಲ್ಲಿ ಅಸ್ಪೃಶ್ಯತೆ, ಬಾಲ್ಯವಿವಾಹದಂತಹ ವಿಷಯಗಳ ಬಗ್ಗೆ ಹೋರಾಟ ನಡೀತಿತ್ತು. ಆದ್ರೆ ಇವತ್ ನೋಡಿ, LGBTQ+ ಹಕ್ಕುಗಳಿಗಾಗಿ, ಲಿಂಗ ಸಮಾನತೆಗಾಗಿ, ಪರಿಸರ ನ್ಯಾಯಕ್ಕಾಗಿ ಹೋರಾಟ ನಡೀತಿದೆ. ಅಂದ್ರೆ ಸಮಾಜ ಬದಲಾದಂತೆ ಸವಾಲುಗಳು ಬದಲಾಗ್ತವೆ, ಆದ್ರೆ ನ್ಯಾಯಕ್ಕಾಗಿನ ಹೋರಾಟ ಯಾವತ್ತೂ ಮುಂದುವರಿಯುತ್ತೆ. ಹಾಗಾದ್ರೆ ಕೊನೆಗೆ ಒಂದು ಪ್ರಶ್ನೆ. ಕಾನೂನುಗಳನ್ನ ಮಾಡಿದ್ರೆ ಸಾಕೆ? ಕಾನೂನಿಂದ ಎಲ್ಲವನ್ನೂ ಬದಲಾಯಿಸೋಕಾಗುತ್ತಾ? ಅಥವಾ ನಿಜವಾದ ಬದಲಾವಣೆ ಶುರುವಾಗ್ಬೇಕಿರೋದು ಪ್ರತಿಯೊಬ್ಬರ ಮನಸ್ಸಿನೊಳಗ? ಬಹುಶಃ ಅದೇ ಅಲ್ವಾ ಎಲ್ಲಕ್ಕಿಂತ ದೊಡ್ಡ ಮತ್ತು ಕಷ್ಟದ ಹೋರಾಟ? ಈ ಬಗ್ಗೆ ಯೋಚನೆ ಮಾಡ್ಬೇಕಿದೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.